ಸ್ನೇಹಿತರೆ ನಮಸ್ಕಾರ. ಕುಣಿಗಲ್ ಕುದುರೆ ಫಾರಂ ಇತಿಹಾಸವನ್ನ ತಿಳಿಯೋ ಕೆಲಸವನ್ನ ನಾವು ಮಾಡಬೇಕಿದೆ. ಗಂಗರ ಆಳ್ವಿಕೆಯಲ್ಲಿ ಕುದುರೆಗಳನ್ನ ಇದೇ ಸ್ಥಳದಲ್ಲಿ ಮೇಯಿಸಿ ದೊಡ್ಡ ಕೆರೆಯಲ್ಲಿ ನೀರು ಕುಡಿಸಿ ನಂತರ ಇದೇ ಸ್ಥಳದಲ್ಲಿ ವಿಶ್ರಾಂತಿ ಮಾಡ್ತಿದ್ರು ಎನ್ನಲಾಗುತ್ತೆ. ಮೈಸೂರಿನ ದೊರೆ ಚಿಕ್ಕದೇವರಾಯ 1690ರಲ್ಲಿ ಇದೇ ಸ್ಥಳದಲ್ಲಿ ಕುದುರೆ ಲಾಯ ಪ್ರಾರಂಭಿಸಿದ್ದರು. ನಂತರ ಬಂದ ಇಂಗ್ಲಿಷರು ಕುದುರೆಗಳಿಗಾಗಿ ಒಂದು ಡಿಪೋ ಆರಂಭಿಸಿ ನಂತರ ಟಿಪ್ಪು, ಹೈದರಾಲಿ ಸೇರಿದಂತೆ ಬ್ರಿಟಿಷರು ತಮ್ಮ ಯುದ್ಧಗಳಿಗೆ ಬೇಕಾದ ಕುದುರೆಗಳನ್ನು ಉತ್ಪಾದಿಸಲು ಬೀಜೋತ್ಪಾದನಾ ಕೇಂದ್ರವಾಗಿ ಕುಣಿಗಲ್ ಸ್ಟಡ್ ಫಾರಂ ಆಗಿ ವಿಶೇಷ ತಳಿಯ ಬೀಜದ ಕುದುರೆಗಳನ್ನು ಉತ್ಪಾದನೆ ಮಾಡುವ ಕೇಂದ್ರವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಗೂ ವಿಶ್ವ ಮಟ್ಟದಲ್ಲಿ ಹೆಸರು ಮಾಡಿದ ಕೇಂದ್ರವಿದು. ಇತಿಹಾಸ ಪ್ರಸಿದ್ಧ ಸ್ಟಡ್ ಫಾರಂ ಅನ್ನ ಮುಚ್ಚುವ ಹಂತ ತಲುಪಿದೆ. ಯಾಕೆ ಅಂದ್ರೆ ಘನ ಸರ್ಕಾರ ಈ ಸ್ಥಳದಲ್ಲಿ ಟೌನ್ಶಿಪ್ ಮಾಡೋದಕ್ಕೆ ಮುಂದಾಗಿದೆ. ಹಾಗಾದ್ರೆ ಮುಂದೆ ಇಲ್ಲಿ ಕೆಲಸ ಮಾಡೋ ಸಿಬ್ಬಂದಿಗಳ ಪರಿಸ್ಥಿತಿ, ಅವರ ಗೋಳು ಏನೆಂಬುದನ್ನ ಕೇಳೋಣ ಬನ್ನಿ.
ಇದ್ದಾರೆ. ನಾವೇನು ಕೇಳ್ತಾ ಇದ್ದೀವಿ ಅಂದರೆ, ಎಲ್ಲ ಕಾರ್ಮಿಕರು ಸುಮಾರು ಇಲ್ಲಿ 200ರಿಂದ 250 ಜನ ಕಾರ್ಮಿಕರಿದ್ದೀವಿ. ಅವ್ರಿಗೆ ನಾಲ್ಕು ನಾಲ್ಕು ಜನ ಅಂದರೆ ಒಂದು 2000 ಕುಟುಂಬಗಳಾಗ್ತವೆ. ನಾವೇನು ಕೇಳ್ಕೊತಾ ಇದ್ದೀನಿ ಅಲ್ಲ ಸರ್, ಈ ಕುಣಿಗಲ್ ಸ್ಟಡ್ ಫಾರಮ್ನ ಉಳಿಸಿ. ಇದು ಸುಮಾರು ಇತಿಹಾಸ ತಕ್ಕಂಥ ಫಾರಮ್ಮು. ಇಲ್ಲಿ ಕುಣಿಗಲ್ಗೆ ಅಭಿವೃದ್ಧಿ ಅಂದರೆ ಕುಣಿಗಲ್ಲೇ ಇಂಪಾರ್ಟೆಂಟು. ಈ ಕುಣಿಗಲ್ನ ಕುದುರೆ ಫಾರಮ್ನ ಇಡೀ ಕುಣಿಗಲ್ಲಾಗಲಿ, ಕರ್ನಾಟಕಕ್ಕಾಗಲಿ, ಇಡೀ ನಮ್ಮ ಭಾರತಕ್ಕಾಗಲಿ ಕುಣಿಗಲ್ ಅಂದರೆ ಕುದುರೆ ಫಾರಮ್ ಅಂತ ಇಡೀ ಇಂಡಿಯಾದಲ್ಲಿ ಹೆಸರಾಗಿರ್ತಕ್ಕಂಥ ಈ ಪ್ಲೇಸು. ಇದನ್ನು ದಯವಿಟ್ಟು ಉಳಿಸಿ. ನೀವು ಬೇರೆ ಏನಾದರೂ ಮಾಡಬೇಕು ಅಂತ ಇದ್ದರೆ ಈ ಕುಣಿಗಲ್ನಲ್ಲಿ ಬೇರೆ ಜಾಗಗಳು, ರಂಗಸ್ವಾಮಿ ಗುಡ್ಡ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಜಾಗ ಇದೆ. ಆ ಜಾಗನ ತಗೊಂಡು ಕುಣಿಗಲ್ನ ಅಭಿವೃದ್ಧಿ ಮಾಡಿ. ದಯವಿಟ್ಟು ಈ ಕುಣಿಗಲ್ ಫಾರಮ್ನ ಯಾವುದೇ ಕಾರಣಕ್ಕೂ ಒಡೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ನಾವು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿಕೊಳ್ತಿದ್ದೀವಿ.
ಹೌದು, ಕುಣಿಗಲ್ ಅಭಿವೃದ್ಧಿಗೆ ಬೇಕಾದಷ್ಟು ಜಾಗಗಳಿವೆ. ರಂಗಸ್ವಾಮಿ ಗುಡ್ಡದ ಕಾವಲು ಸೇರಿದಂತೆ ಹಲವೆಡೆ ಸ್ಥಳಗಳಲ್ಲಿ ನೂರಾರು ಎಕರೆ ಭೂಮಿ ಇದೆ. ಕುದುರೆ ಫಾರಂನಲ್ಲಿ ಟೌನ್ಶಿಪ್ ಮಾಡುವುದರಿಂದ ಇತಿಹಾಸ ಪ್ರಸಿದ್ಧ ಸ್ಟಡ್ ಫಾರಂ ಇತಿಹಾಸ ಅಂತ್ಯವಾಗುತ್ತದೆ. ಜೊತೆಗೆ ಇಲ್ಲಿರುವ ಹಲವಾರು ಪಕ್ಷಿ ಸಂಕುಲ ಸೇರಿದಂತೆ ಸಾವಿರಾರು ಮರಗಳ ಮಾರಣ ಹೋಮ ನಡೆಯಲಿದೆ. ಪರಿಸರ ಪ್ರೇಮಿಗಳಿಗೆ ಇದು ಆತಂಕವಾಗಿದೆ. ಇದೇ ಸ್ಟಡ್ ಫಾರಂನ ನಂಬಿಕೊಂಡು ಬದುಕುತ್ತಿರುವ 2000 ಮಂದಿಯ ಜೀವನ ಅತಂತ್ರ ಖಂಡಿತ. ಹಾಗಾದ್ರೆ ಅವರ ಅನಿಸಿಕೆ ಕೇಳೋಣ ಬನ್ನಿ.
ಸುಮಾರು ಇದು ನೂರಾರು ವರ್ಷದ ಹೆಸರುವಾಸಿಯಾಗಿರೋ ಫಾರಮ್ಮು. ನಾಳೆ ದಿನ ಏನು ಮುಚ್ಚಲ್ಪಟ್ಟಿದ್ರೆ ನೂರಾರು ಜನ ಕಾರ್ಮಿಕರು ತೊಂದರೆ ಆಗುತ್ತೆ. ಇದನ್ನು ತಮ್ಮ ಗಮನಕ್ಕೆ ತರ್ತಾಯಿದ್ದೀವಿ. ಮತ್ತು ಬೇರೆ ಜಾಗ ಇದೆ, ಕುದುರೆ ಮತ್ತು ಸಾಕಾಣಿಕೆ ಬೇರೆ ಜಾಗ ಇದೆ. ಮತ್ತು ನೀವು ನಿಮ್ಗೆ ಆದಷ್ಟು ನಮ್ಗೆ ಇದು ಸಾಕಾಣಿಕೆ ಇದು ಇದು ಸೂಕ್ತವಾದ ಜಾಗ. ಇದು ಇರೋ ಜಾಗನೇ ಕಡಿಮೆ ಇದೆ ಕುದುರೆಗಳಿಗೆ. ಮತ್ತು ಈ ಕುದುರೆ ಜಾಗದಲ್ಲಿ ಮತ್ತು ರೈಲ್ವೆ ಸ್ಟೇಷನ್, ರೈಲ್ವೆ ಅದು ಇದು ಹೋಗಿದೆ. ಈ ಇರೋ ಜಾಗದಲ್ಲಿ ನಾವು ಹೆಂಗೋ ಅಡ್ಜಸ್ಟ್ ಮಾಡಿ ಹೋಗ್ತಾ ಇದ್ದೀವಿ. ನಿಮಗಂತೂ ಜಾಗ ಬೇಕಂದ್ರೂ ಬೇರೆ ಬೇರೆ ಕಡೆ ಜಾಗ ಇದೆ, ಬೇಕಾದರೂ ಸಹ ಇದು ಮಾಡ್ಕೊಳ್ಳಿ ನೀವು. ಹೇರೂರು ಇದೆ, ರಾಮ ರಂಗಸ್ವಾಮಿ ಬೆಟ್ಟದಲ್ಲಿದೆ, ಅಲ್ಲಿ ಬೇಕಾ ಅಭಿವೃದ್ಧಿ ಪಡಿಸಿ. ಇದು ಸಾವಿರಾರು ಜನ ಇದಾಗೋ ಜಾಗ ಇದು. ನೂರಾರು ಸಾವಿರಾರು ಜನ ಇಲ್ಲಿ ಬಂದು ಇದು ಮಾಡ್ಕೊಂಡು ಹೋಗ್ತಾರೆ. ಅದನ್ನು ನೀವು ಉಳಿಸ್ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ.
ಹೌದು, ಇದು ಕೇವಲ ಆ ಕಾರ್ಮಿಕರ ಭವಿಷ್ಯದ ಪ್ರಶ್ನೆ ಮಾತ್ರ ಅಲ್ಲ. ಕುಣಿಗಲ್ ಇತಿಹಾಸ, ಕುಣಿಗಲ್ನ ಪ್ರತಿಷ್ಠೆ ಹಾಗೂ ಕುಣಿಗಲ್ ಕುದುರೆ ಎಂಬ ಹೆಸರನ್ನು ಉಳಿಸಿಕೊಳ್ಳುವುದರ ಜೊತೆಗೆ ಅಷ್ಟು ಮರಗಳು, ಪರಿಸರಗಳು ಸೇರಿದಂತೆ ಅಲ್ಲಿನ ವನ್ಯಜೀವಿ ಹಾಗೂ ಪ್ರಾಣಿ ಸಂಕುಲವನ್ನು ಉಳಿಸಬೇಕಾಗಿರುವುದು ಪ್ರತಿಯೊಬ್ಬ ನಾಗರಿಕನ ಹಾಗೂ ರಾಜಕಾರಣಿ ಮತ್ತು ಅಧಿಕಾರಿಗಳ ಜವಾಬ್ದಾರಿಯಾಗಿದೆ. ನೀವು ಕೂಡ ಈ ಪರಿಸರದ ಹೋರಾಟದಲ್ಲಿ ಪಾಲ್ಗೊಳ್ಳಲು ಅವಕಾಶ ಇದೆ. ದಯವಿಟ್ಟು ಹೋರಾಟದಲ್ಲಿ ಭಾಗವಹಿಸಿ. ಹಾಗೆ ಈ ವಿಡಿಯೋನ ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.